दुनिया में निकलता नहीं ऐसा कहीं संदल, राजा हो के प्रजा हो, सभी चलते हैं पैदल।
मरहबा की पेशकश।
ओ चला चला रे चला मेरे साथ कलंदर, ओ चला चला रे चला मेरे साथ कलंदर, ओ चला चला रे चला मेरे साथ कलंदर, ओ चला चला रे चला मेरे साथ।
ಮತ್ತೇನು ಹೇಳು ಕೇಳು.
ಅಷ್ಟೇ ಹೇಳ್ಬಿಡ್ರಿ, ನೀವು ಹೇಳ್ರಿ ನಿಮ್ಮ ಮನಸ್ಸು ನಿಮ್ಮ.
85 ವರ್ಷದ ಮೇಲೆ ಬಯಲಿಗೆ ಬಂದಾನ. ಸಪ್ಪನ್ದಾಗ ಎಲ್ಲ ಬಂದು ತೋರಿಸಿ ಗೀರ್ಸಿ ಎಲ್ಲ ಆರಾಮ ಮಾಡ್ಕೊಂಡು ಹೋಗ್ಬೇಕು. ಅನ್ನ ದಾಸೋಹ ಕೊಟ್ಟಿವಿ, ಎಲ್ಲ ನಡ್ಸ್ಕೊಂತ ಹೊಂಟೀವಿ, ಎಲ್ಲ ನಡೆಯಕತ್ತೈತಿ ಅಂತ ಹೇಳಿ. ನಮಸ್ಕಾರ.
ನಮಸ್ಕಾರ. ಇವತ್ತಿನ ದಿವಸ ನಾವು ಕೊಕ್ಕರ್ಗಳ ತಾತನ ಹತ್ರ ಬಂದಿದ್ದೀವಿ. ಇವ ಹಲವಾರು ಜನ ಇಲ್ಲೇ ತಾತನ ಆಶೀರ್ವಾದ ಪಡೆಯೋಕ್ಕೆ ಬರ್ತಾರೆ. ಹಲವಾರು ರೋಗಿಗಳು ಮತ್ತು ಪಿಚಾಚಿ ಗಿಚಾಚಿ ಇದ್ದರೂ ಕೂಡ ಇಲ್ಲೇ ತಾತನದಲ್ಲೇ ಬಂದು ವಾಸ ಆಗ್ತಾ ಇದ್ದಾರೆ. ನಾವು ಈ ಕರ್ನಾಟಕದಲ್ಲಿ ಕೊಪ್ಪಳ ತಾಲೂಕು ಗಂಗಾವತಿ, ಕೊಪ್ಪಳ ಡಿಸ್ಟಿಕ್ ಗಂಗಾವತಿ ತಾಲೂಕಿನಲ್ಲಿ ಕಾರಟಗಿ ತಾಲೂಕಿನಲ್ಲಿ ನಾವು ಬಂದಿದ್ದೀವಿ ಕೊಕ್ಕರ್ಗಳಿಗೆ. ಇದು ನಮ್ಮ ಸೌಭಾಗ್ಯ. ಯಾಕಂದರೆ ಅಮ್ಮನಿಗೆ ಭೇಟಿಯಾಗಿದ್ದೀವಿ, ಅಮ್ಮನಿಗೆ ಕೇಳಿದ್ದೀವಿ ನಾವು ಎಷ್ಟು ವರ್ಷದಿಂದ ಅದಿರಮ್ಮ ಇಲ್ಲ, ಸುಮಾರು ಒಂದು 22 25 ವರ್ಷದಿಂದ ತಾತನ ಸೇವೆ ಮಾಡ್ಕೊಂತ ಬಂದಿದ್ದಾರೆ. ಇವರು ವಿಧಿವಿಧಾನ ಆದ ನಂತರ ಅಮ್ಮಗೆ ಬಂದು ಕನಸಿನಾಗ ಹೇಳಿದರು, ನಾವು ಅಲ್ಲಿ ಇರಂಗಿಲ್ಲ ಮಶಾಣದಾಗ, ಇಲ್ಲ ತಗೊಂಬಂದು ಕೇಸಿ ಇಲ್ಲೇ ತಾತನವ್ರದ್ದು ಗದ್ಗೆ ಮಾಡಿ ಒಂದು ಒಳ್ಳೆಯ ರೀತಿಲಿದ್ದ ಜನರಿಗೆ ಭಾಳ ಅಚ್ಚುಕಟ್ಟಾಗಿ ಜನ ಬಂದು ಇಲ್ಲಿ ತಾತನ ಆಶೀರ್ವಾದ ಪಡ್ಕೊಂಡು ರೋಗಿಗಳು ಹಾಗೂ ಪಿಶಾಚಿ ಗಿಶಾಚಿ ಇದ್ದರು ಇಲ್ಲೇ ವಾಸಿ ಆಗ್ತಾರೆ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ನಾವು ಭಾಳ ಪುಣ್ಯವಂತರು. ಯಾಕಂದರೆ ಇಂಥಿಂಥ ಮಹಾನ್ ಪವಾಡ ಪುರುಷಗಳು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಈ ಕನ್ನಡ ನಾಡು ನಮ್ಮದು ನಾಡಂದರೆ ನಾಡು ಉತ್ತಮವಾದ ನಾಡು. ಯಾಕಂದರೆ ಈ ಕರ್ನಾಟಕದಲ್ಲಿ ಸುಮಾರು ಔಲಿಯಾಗಳು, ಸೂಫಿಗಳಿದ್ದಾರೆ, ಶರಣರಿದ್ದಾರೆ, ದೊಡ್ಡ ದೊಡ್ಡ ತಾತರಿದ್ದಾರೆ. ಹಾಗಾಗಿ ನಮ್ಮ ಕರ್ನಾಟಕ ಒಳ್ಳೆಯ ಹೆಸರು ಆದಂಥ ಕರ್ನಾಟಕ. ನಾವು ಇದ್ದವರು ಭಾಳ ಪುಣ್ಯವಂತರು. ಯಾಕಂದರೆ ಈ ನಾಡಿನಲ್ಲಿ, ಈ ನಮ್ಮ ಕರ್ನಾಟಕದ ನಾಡಿನಲ್ಲಿ ನಾವು ಹುಟ್ಟಿದ್ದೀವಿ, ನಮ್ಮ ಹುಟ್ಟಿದ್ದಕ್ಕೆ ನಾವು ಸಾರ್ಥಕ ಆದೀವಿ. ಯಾಕಂದರೆ ಇಂಥ ಈ ಊರಿನಲ್ಲಿ ಬಂದು ಅಮ್ಮನ ಆಶೀರ್ವಾದ ಪಡ್ಕೊಂಡಿದ್ದೀವಿ ಮತ್ತು ತಾತನ ಆಶೀರ್ವಾದಗಳು ಪಡ್ಕೊಂಡಿದ್ದೀವಿ. ಹಲವಾರು ಜನ ಇಲ್ಲಿ ಅಮಾವಾಸ್ಯೆ ದಿವಸ ಬರ್ತಾ ಇದ್ದಾರೆ. ಮತ್ತು ಬುಧವಾರ ಬರ್ತಾರೆ ಮತ್ತು ಗುರುವಾರ ಬರ್ತಾರೆ. ಮತ್ತು ಈ ಹೋಲಿ ಹುಣ್ಣಿಮೆ ಆದ 7 ದಿವಸ, 11 ದಿವಸಕ್ಕೆ ಇಲ್ಲಿ ಅಮ್ಮನ ತಾತ ಅವ್ರದ್ದು ಒಂದು ಉರುಸಾಗ್ತದೆ. ತಾವು ಭಕ್ತಾದಿಗಳು ಬಂದು ಇಲ್ಲಿ ಆಶೀರ್ವಾದ ಪಡ್ಕೋಬೇಕಂತ ನಾನು ಹೇಳ್ತೀನಿ. ಎರಡು ಮಾತು ಮುಗಿಸ್ತೀನಿ. ಹಾಗೂ ನಮ್ಮ ಚಾನಲ್ Usman Pasha ಸಿಂಧೂರ್ ಅಂತ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
अल्लाह के महबूब की बारात चली है। झूम झूम के गाते हैं अकीदत के तराने, दीवाने लुटाते हैं मोहब्बत के खजाने। अल्लाह की रहमत के बरसने लगे बादल, चला चला रे चला।